Hello friends, welcome to KANAMADI IAS and KAS YouTube channel. ನೋಡಿ, PDO exams ಯಾರ್ಯಾರು ಬರೀತಿದ್ದೀರಾ, ಅದರೊಳಗೂ ನಾಳೆ ಕನ್ನಡ ಎಕ್ಸಾಮ್ಸ್ ಯಾರ್ಯಾರು ಬರೆಯೋಕ್ಕೆ ಕೊಟ್ಟಿದ್ದೀರಾ, first and foremost thing, all the best to you. ಯಾರೂ ಕೂಡ ಕನ್ನಡ ಎಕ್ಸಾಮ್ನ ಬರೀಲಿಕ್ಕೆ ಹೆದರಬೇಡಿ. It is a very simple paper ಇರುತ್ತೆ. ನೀವು ಅಲ್ಲಿ ನಿಮಗೆ ನೀಡಿರುವಂಥ ಸಮಯವನ್ನು ಕಂಪ್ಲೀಟಾಗಿ ಕಳೆದಿದ್ದೇ ಆದರೆ, ಆ ಕ್ವಶನ್ಸ್ಗಳನ್ನು ಕರೆಕ್ಟಾಗಿ ಓದಿದ್ದೇ ಆದರೆ ನಿಮಗೆ 50 ಅಂಕಗಳನ್ನು ಪಡೆಯೋದ್ರೊಳಗೆ ಏನೂ ತೊಂದರೆ ಆಗೋದಿಲ್ಲ ಫ್ರೆಂಡ್ಸ್. ಓಕೆ, ಆ್ಯಂಡ್ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಎಕ್ಸಾಮ್ ಬರೀತಿದ್ದೀರಾ, take a deep breath and don't worry about the result. ನೀವು ಕರೆಕ್ಟಾಗಿ ಆ ಎಕ್ಸಾಮ್ನ ಫೇಸ್ ಮಾಡಿ. ಕನ್ನಡ ಎಕ್ಸಾಮ್ನೊಳಗೆ ನೀವು ಯಾರೂ ಫೇಲ್ ಆಗೋದಿಲ್ಲ, that is for sure. ಯಾಕೆ ಇಟ್ಟಿದ್ದಾರೆ even I don't know guys. ಕರ್ನಾಟಕದೊಳಗೆ ನೀವು ಎಲ್ಲರೂ ಕನ್ನಡ ಮೀಡಿಯಮ್ ಒಳಗೆ ಓದಿದ್ದೀರಾ, ಮತ್ತೇನು ಕನ್ನಡ ಎಕ್ಸಾಮ್ ಬರೆದು ಪಾಸ್ ಆಗೋದು? Because of this unprepared people, ಅಂದರೆ ಏನು ಗೊತ್ತಿಲ್ಲದೆ ಇರುವಂಥ, ಓದದೆ ಬರೀದೇ ಇರುವಂಥ ಒಂದು ಈ ಪಬ್ಲಿಕ್ ಸರ್ವಿಸ್ ಕಮಿಷನ್ ಚೇರ್ಮನ್ ಆಗೋದ್ರಿಂದ, ಅದರ ಮಿನಿಸ್ಟ್ರುಗಳಾಗೋದ್ರಿಂದ, ಅಂಥ MLAಗಳಿರೋದ್ರಿಂದ ನಮ್ಮ ಹಣೆ ಬರ ಮೀನ್ಸ್ ನಮ್ಮ ಒಂದು ಏನು ನಾವು ಇಲ್ಲಿಗೆ ಬಂದು ನಿಂತಿದ್ದೀವಿ. It's okay, ನಮಗೆ ಜಾಬ್ ಬೇಕಾಗಿದೆ ಅಂದರೆ ಆ ಪ್ರೊಸೆಸ್ನಲ್ಲೇ ನಾವು ಮುಂದುವರಿಬೇಕು. ಯಾವಾಗ ಬದಲಾವಣೆ ಸಮಯ ಬರುತ್ತೆ ಆವಾಗ ನೀವು ಕೂಡ ಬದಲಾವಣೆಗೆ ಸಹಕಾರ ಮಾಡಿ ಆ್ಯಂಡ್ ಬದಲಾವಣೆಗೆ ನೀವು ಕೂಡ ಪಾರ್ಟ್ ಆಗಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಈಗ PDO exam ಯಾರ್ಯಾರು ಬರಿತಿದ್ದೀರಾ, ಬಹಳಷ್ಟು ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಸರ್ PDO ಎಕ್ಸಾಮ್ಗೇನು ಅಷ್ಟೊಂದು ಪ್ರಿಪೇರ್ ಮಾಡಿಲ್ಲ, ಹೇಗಾಗುತ್ತೋ ಹೇಗಿಲ್ವೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಎಷ್ಟು ವರ್ಷದಿಂದ ಓದ್ತಿದ್ದೀರಾ ಅಂತ ಕೇಳಿದರೆ, 4 ವರ್ಷ 5 ವರ್ಷದಿಂದ ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ದೀನಿ ಸರ್, ಆದರೆ ನಾನು PSI ಎಕ್ಸಾಮ್ಗೆ ಓದಿದ್ದೀನಿ ಆರ್ ನಾನು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಓದಿದ್ದೀನಿ, ಆದರೆ PDO ಅಂತಾನೆ ಪರ್ಟಿಕ್ಯುಲರ್ ಆಗಿ ಓದಿಲ್ಲ ಅಂತ ಯಾರ್ಯಾರೆಲ್ಲ ವಿದ್ಯಾರ್ಥಿಗಳು ಅನ್ಕೋತಿರೋ ಅವ್ರ ಸಂಬಂಧನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಥಿಂಗ್ ನೋಡಿ ಫ್ರೆಂಡ್ಸ್, ನಾನು ವಿದ್ಯಾರ್ಥಿಗಳನ್ನ ನೋಡಿದಾಗ ಯಾವ ವಿದ್ಯಾರ್ಥಿ ಈ ಒಂದು CTI ಎಕ್ಸಾಮ್ಗೆ ಅಂತ ಸೀರಿಯಸ್ ಆಗಿ ಓದಿದ್ರು, CTI exam ಒಳಗೆ ಅವ್ರು ಸ್ಕೋರ್ ಆಗಿಲ್ಲ. CTI exam ಆದಮೇಲೆ they gave up. Giving up is a big problem in competitive exam guys. And ಯಾರ್ದೋ ಕಂಪ್ಯಾರಿಸನ್ ಮಾಡೋದು, ಯಾರೋ ಹೇಳಿದ್ದನ್ನು ಕೇಳೋದು, ಬರೀ ನೆಗೆಟಿವ್ ಪೀಪಲ್ ಜೊತೆ ಸೇರೋದು. Don't do like that. CTI exam ಆದಮೇಲೆ ಗಿವ್ ಅಪ್ ಮಾಡಿದರು. ಏನೂ ಪ್ರಿಪೇರ್ ಮಾಡದೇ ಇರುವಂಥ ವಿದ್ಯಾರ್ಥಿಗಳು ಸುಮ್ಮನೆ ಮೇಲ್ಮೇಲಿನ ನೋಡ್ಕೊಂಡು ಹೋಗಿ VAO village accountant exam ಬರೆದಿದ್ದಾರೆ and they cleared it, that too with a top rank. Okay, ಅವರು ಟಾಪ್ ರ್ಯಾಂಕ್ ಒಳಗೆ ಕ್ಲಿಯರ್ ಮಾಡಿದ್ದಾರೆ.
Moral of the story is, ನೀವು PDO ಎಕ್ಸಾಮ್ಗೆ ಪ್ರಿಪೇರ್ ಆಗಿರಬೇಕು ಅಂತ ಇಲ್ಲ. Try to understand, strategy ಮಾಡಿ. ಕಾಂಪಿಟೇಟಿವ್ ಎಕ್ಸಾಮು ವರ್ಷ ಪೂರ್ತಿ ಡೈಲಿ 10 ಅವರ್ಸ್ ಓದಬೇಕು ಅಂತಲ್ಲ. ಈವನ್ ನಿಮ್ಮ 50% ಹಾರ್ಡ್ ವರ್ಕ್ ಇರ್ಬೋದು. And whatever things you are reading, how you tackle the pressure in examination hall. Examination hall ಒಳಗೆ ಪ್ರೆಷರನ್ನು ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀರಿ? ನಿಮ್ಮನ್ನು ಪ್ರೆಷರ್ ಮ್ಯಾನೇಜ್ ಮಾಡೋದಲ್ಲ. ನಾರ್ಮಲಿ ಲೈಫ್ ಒಳಗೆ ಇದೇ ಆಗುತ್ತೆ ಫ್ರೆಂಡ್ಸ್. ಭಾಳ ಸರ್ತಿ ನಮ್ಮನ್ನು ಪ್ರೆಷರ್ ಮ್ಯಾನೇಜ್ ಮಾಡಿಬಿಡುತ್ತೆ. ಅದಕ್ಕೆ ನಾವು ಭಾಳ ಎಕ್ಸಾಮ್ ಒಳಗೆ ಫೇಲ್ ಆಗ್ತೀವಿ. No, how you manage pressure in examination hall. ಒಂದೊಂದು ಸರ್ತಿ ಅನ್ಸೈತಿ ಫ್ರೆಂಡ್ಸ್, ಸರ್ ಒಬ್ಬೊಬ್ಬರು ನಮ್ಮ ಜೊತೆನೇ ಓದ್ತಿರ್ತಾರೆ ಆ್ಯಂಡ್ ನಾವು ಓದೋ ಪುಸ್ತಕನೇ ಓದ್ತಿರ್ತಾರೆ, ಆದರೆ 2, 3, 4 ಎಕ್ಸಾಮ್ನ ಕ್ರ್ಯಾಕ್ ಮಾಡ್ತಾರೆ, ಪಾಸ್ ಮಾಡ್ತಾರೆ, ನಂದು ಮಾತ್ರ ಒಂದೂ ಆಗಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳು ಯಾರ್ಯಾರಿದ್ದೀರಾ? ಮೈ ಸಿಂಪಲ್ ಕ್ವಶನ್ is, ಎಲ್ಲಿ ಫೇಲ್ ಆಗ್ತಿರಬಹುದು ಅಂತ ಅನಲೈಸ್ ಮಾಡಿದರೆ ನನಗನ್ಸುತ್ತೆ ಪ್ರೆಷರ್ ಹ್ಯಾಂಡಲ್ ಮಾಡೋದ್ರಲ್ಲಿ ನೀವು ಹಿಂದೆ ಬೀಳ್ತಿದ್ದೀರಾ. ಆ ಒಂದು ಕ್ಷಣದೊಳಗೆ ಏನು ಡಿಸಿಷನ್ ತಗೋಬೇಕು ಅದರೊಳಗೆ ಮೇ ಬಿ ನೀವು ಮಿಸ್ಟೇಕ್ ಮಾಡ್ತಿದ್ದೀರಾ. ಓಕೆ, ಆ್ಯಂಡ್ ಇಲ್ಲ ನೀವೆಲ್ಲ ಓದಿ ಎಲ್ಲ ಪ್ರಿಪೇರ್ ಆಗಿ ಹೋಗಿ ಎಕ್ಸಾಮಿನೇಷನ್ ಹಾಲ್ ಒಳಗೆ ಒಂದು 10-20 ಕ್ವಶನ್ ನಿಮಗೆ ಆನ್ಸರ್ ಮಾಡೋಕ್ಕೆ ಬರೋದಿಲ್ಲ ಅಂದಾಗ you are giving up. Don't give up, don't ever give up. Last question ನೀವು ಆನ್ಸರ್ ಮಾಡೋವರೆಗೂ, ಲಾಸ್ಟ್ ಕ್ವಶನ್ ಮುಗಿಯೋವರೆಗೂ, ಮುಗೀತು ಟೈಮ್ ಆಯಿತು ನಂದೇನಾಗೋದಿಲ್ಲ ಆಕೈತಿ ಏನು ಡಿಸೈಡ್ ಮಾಡಬೇಡ್ರಿ. Do your ಕರ್ಮ, ನಿಮ್ಮ ಕರ್ಮವನ್ನು ನೀವು ಸರಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ friends. You are getting the point. I know that you failed 10 times in various exams, so what man? Okay, every exam is having different question paper, right? ಬೇರೆ ಬೇರೆ ಕ್ವಶನ್ ಪೇಪರ್ ಇರ್ತಾವ ತಾನೆ. 10 ಎಕ್ಸಾಮ್ ಒಳಗೆ ಸೇಮ್ ಕ್ವಶನ್ ಪೇಪರ್ ಕೊಟ್ಟಿದ್ರೆ ನೀವು ಫೇಲ್ ಆಗ್ತಿದ್ರಾ? ಇಲ್ಲ. ಈಗಲೂ ಕೂಡ ಬೇರೆ ಕ್ವಶನ್ ಪೇಪರ್ ಬರುತ್ತೆ. Who knows, this time might be yours. I am telling you, ಈ ಬಾರಿ ನಿಮ್ಮ ಸಮಯ ಇರ್ಬೋದು. ಓಕೆ, ಯಾವುದೇ ಕಾರಣಕ್ಕೂ ಕ್ವಶನ್ ಪೇಪರ್ ಔಟ್ ಆಗೈತಿ, ಅದು ಆಗೈತಿ, ಇದು ಆಗೈತಿ, ಅವಕ್ಕೆ ತಲೆಗೊಡಬೇಡ್ರಿ. ಆ್ಯಂಡ್ ರೀ ಎಕ್ಸಾಮ್ ಆಕೈತಿ, ಇದು ಆಗಲೇಬೇಕು, ಜೆರಾಕ್ಸ್ ಹೊಡಿಸ್ಕೊಟ್ಟಾರ, ಅದು ಕೊಟ್ಟಾರ, ಇವೆಲ್ಲ ಹೇಳ್ತಾರೆ ಗೈಸ್. ಅದನ್ನು ಯಾವುದೂ ನಂಬಬೇಡ್ರಿ. Please don't watch any social media. Okay, ಯಾವುದು ಟೆಲಿಗ್ರಾಮ್ ಗ್ರೂಪು ಅಲ್ಲಿ ಇಲ್ಲಿ ಇಂಥವು ಏನು ನ್ಯೂಸ್ ಹಾಕ್ತಾರೆ, ದಯವಿಟ್ಟು ಅವ್ರನ್ನ ಫಾಲೋ ಮಾಡಬೇಡ್ರಿ. Okay, at least 2 days live peacefully. Okay, ಆ ಸೋಷಿಯಲ್ ಮೀಡಿಯಾಗಳನ್ನ ಫಾಲೋ ಮಾಡಬೇಡ್ರಿ. ಕೆಲವೊಂದು ಜನ ಇದ್ದಾರೆ ಡೈವರ್ಟ್ ಮಾಡೋಕ್ಕೆ. ಇನ್ನು ಕೆಲವೊಂದು ಜನ PDO exam ಬರೀತಾ ಇರೋರು ಕೆಲವೊಂದಿಷ್ಟು ಕ್ವಶನ್ ಲೈಕ್ ಪಂಚಾಯಿತಿ ರಿಲೇಟೆಡ್ ಕ್ವಶನ್ಸ್ಗಳನ್ನ ಓದ್ಕೋರಿ, ಸೈನ್ಸ್ ಜಾಸ್ತಿ ಕ್ವಶನ್ ಬರ್ಬೋದು, ಹಾಗೆ ಹಿಂಗೆ ಏನೇನೆಲ್ಲ ಗ್ರೂಪ್ ಒಳಗೆ ಹಾಕ್ತಾರೆ ಫ್ರೆಂಡ್ಸ್. I don't know ಹೆಂಗೆ ಅದು ನೈತಿಕವಾಗಿ ಅವರಿಗೆ ಸರಿ ಅನಿಸುತ್ತೆ, ಬಟ್ ನೀವು ಏನು ಮಾಡಬೇಕು ಅಂದರೆ better stay away from such all things. Okay, ಅವುಗಳಿಂದ ದೂರ ಇಡ್ರಿ. ನಾಳೆ ಸಾಟರ್ಡೇ ಇದೆ, ಯಾರ್ಯಾರೆಲ್ಲ ಕಡ್ಡಾಯ ಕನ್ನಡಕ್ಕೆ ಬರೀಲಿಕ್ಕೆ ಹೊಂಟಿದ್ದೀರಾ ಚೆನ್ನಾಗಿ ಬರೆದು ಬನ್ನಿ. ಬರೆದು ಬಂದ ಮೇಲೆ ಸಿಕ್ಕಾಪಟ್ಟೆ ಗುಡ್ಡ ಕಿತ್ತು ಹಾಕಬೇಕು, ರಿವಿಷನ್ ಮಾಡಬೇಕು ಅಂತ ಕುಂಡಿರ್ಬೇಡ್ರಿ. Take a deep breath and take a rest. Okay, ಆರಾಮಾಗಿ ಕೂಲಾಗಿ ಕಾಮಾಗಿ ಇರಲಿಕ್ಕೆ ಪ್ರಯತ್ನ ಮಾಡಿ. ಆ್ಯಂಡ್ ಎಕ್ಸಾಮ್ ಮುಗಿದು ಬಂದ ಮೇಲೆ ಚೆನ್ನಾಗಿ ಊಟ ಮಾಡಿರಿ. Okay, protect your health guys. ಚೆನ್ನಾಗಿ ಊಟ ಮಾಡಿರಿ. ಒಂದೇ ಏನಂದರೆ ಮಾಡಿರುವಂಥ ಮಿಸ್ಟೇಕ್ಗಳನ್ನೇ ವಾಪಸ್ ವಾಪಸ್ ಮಾಡಬೇಡ್ರಿ. ಓಕೆ, ಸೊ ಹೊಳ್ಳಿ ಮುಳ್ಳಿ ನೀವು ಮಾಡಿರುವಂಥ ಹಿಂದಿನ ಎಕ್ಸಾಮ್ ಒಳಗೆ ಏನು ಮಿಸ್ಟೇಕ್ ಮಾಡಿದ್ದೀರಾ ಅದನ್ನು ದಯವಿಟ್ಟು ರೆಕ್ಟಿಫೈ ಮಾಡಿರಿ, ಅದರಿಂದ ಕಲೀರಿ. Okay, that is the biggest lesson. ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ನಿಜವಾಗ್ಲೂ ದೊಡ್ಡ ಯುದ್ಧ ಮಾಡು ಇಲ್ಲವೇ ಮಡಿ ಇವೆಲ್ಲ ಏನೂ ಇಲ್ಲ friends. How you handle the pressure, ಒತ್ತಡವನ್ನು ನೀವು ಹೇಗೆ ನಿಭಾಯಿಸ್ತೀರಿ ಅನ್ನೋದು ಭಾಳನೇ ಮುಖ್ಯ. ಸರ್ ಒತ್ತಡ ಏನು ಸರ್, ನಾನು ಭಾಳ ಸರ್ತಿ ಹೋಗಿದ್ದೀನಿ ಎಕ್ಸಾಮ್ ಒಳಗೆ, ಮತ್ತೆ ಹೋಗಿ ಗೊತ್ತಿರುವಂಥ ಪ್ರಶ್ನೆಗಳನ್ನು ತಪ್ಪು ಹಾಕಿ ಬರ್ತೀನಿ. ಗೊತ್ತಿರುವಂಥ ಪ್ರಶ್ನೆಗಳನ್ನು ತಪ್ಪು ಹಾಕಲಿಕ್ಕೆ ಮೂಲ ಕಾರಣನೇ ಪ್ರೆಷರ್. ಓಕೆ, ಆಮೇಲೆ don't show your ego in front of the question. ಆ ಕ್ವಶನ್ ಮುಂದೆ ನಿಮ್ಮ ಈಗೋನ ತೋರಿಸ್ಬೇಡ್ರಿ. ನನಗೆ ಈ ಕ್ವಶನ್ ಗೊತ್ತಿಲ್ಲ, ನಾ ಎಷ್ಟು ಪಾಲಿಟಿ ಎಷ್ಟು ಸರ್ತಿ ಓದಿನ ಗೊತ್ತು, ನಾನು ಎಷ್ಟು ಕ್ಲಾಸ್ ಕೇಳಿನ ಗೊತ್ತು. No, don't show that attitude. Okay, ಗೊತ್ತಿದೆಯಾ ಆನ್ಸರ್ ಮಾಡಿ, ಗೊತ್ತಿಲ್ಲ ಬಿಡ್ರಿ. ಓಕೆ, ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಪಾಸ್ ಆಗಬೇಕು ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆನೇ ಆಗಿರಲಿ, ಸ್ಪೋರ್ಟ್ಸೇ ಆಗಿರಲಿ, ಲೈಫ್ ಒಳಗೆ ನೀವು ಏನೇ ಒಂದು ಕೆಲಸ ಮಾಡಿದರೂ ಸಕ್ಸಸ್ಫುಲ್ ಆಗಬೇಕು ಅಂದರೆ ಇವತ್ತಿನ ಜಗತ್ತಿನೊಳಗೆ it's very important to learn how to manage pressure. ಒತ್ತಡವನ್ನು ನಿಭಾಯಿಸೋದನ್ನು ಕಲಿತ್ರೆ ನೀವು you are going to be king guys, I am telling you. Okay, ಒತ್ತಡ ಯಾರು ತಗೊಳ್ಳೋದಿಲ್ಲೋ they perform better. I will tell you that Rishabh Pant, okay, cricketer Rishabh Pant, today he is performing one of the best performer in Indian cricket team. Why? Because ಅವ್ನು ಫಸ್ಟ್ ಬಾಲು ಕೂಡ ಸಿಕ್ಸ್ ಹೊಡಿಯೋಂಗೆ ಕೊಟ್ಟರೆ ಸಿಕ್ಸ್ ಹೊಡೆದು ಬಿಡ್ತಾನೆ. ಮೊದಲಿಂದ 5-10 ವರ್ಷದ ಹಿಂದಿನ ಕ್ರಿಕೆಟ್ ಹಿಂಗಿರಲಿಲ್ಲ. ಫಸ್ಟ್ ಯಾವುದೋ ಒಂದು ರನ್ ತೊಗೊಂಡು ಜಸ್ಟ್ ಮಾರ್ಕ್ ಆದರೂ ಮಾಡೋಣ ಅಂತ ಇತ್ತಿತ್ತು. ಬಟ್ ಆದರೆ ಸಿ the mentality. Okay, ಒತ್ತಡವನ್ನು ನಿಭಾಯಿಸೋದು ಅಂದರೆ ಹೆಂಗೆ ಸಿಚುವೇಶನ್ ಬರುತ್ತೆ ಆ ಥರ ನೀವು ಅದನ್ನು ನಿಭಾಯಿಸಬೇಕು. ಹಿಂಗೆ ಬರಬೇಕಾಗಿತ್ತು, ಕ್ವಶನ್ ಪೇಪರ್ ಭಾಳ ಟಫ್ ಬಂದಿದೆ, ಭಾಳ ಈಸಿ ಬಂದಿದೆ, ಎರಡೂ ಕೂಡ ತಪ್ಪು. ಅಲ್ಲಿ ಈಸಿ ಕ್ವಶನ್ ಇರ್ತವೆ, ಟಫ್ ಕ್ವಶನ್ ಇರ್ತವೆ. Yes, of course some time they make mistakes, but don't worry about them because ನಿಮಗೆ ಜಾಬ್ ಬೇಕಾಗಿದೆ. ಒತ್ತಡ ನಿರ್ವಹಿಸೋದನ್ನು ಕಲಿಬೇಕು.
ಓಕೆ, ನಾಳೆ ಎಕ್ಸಾಮ್ ಮುಗಿದ ಮೇಲೂ ಕೂಡ ಒತ್ತಡ ನಿರ್ವಹಿಸೋದನ್ನು ಕಲಿಬೇಕು. ಸರ್, ನಾನು 3 ತಿಂಗಳು ಓದಿದ್ದೆ, 6 ತಿಂಗಳು ಓದಿದ್ದೆ, 3 ವರ್ಷ ಓದಿದ್ದೆ, 4 ವರ್ಷ ಓದಿದ್ದೆ, PDOನೇ ಆಗಬೇಕು ಅಂದ್ಕೊಂಡಿದ್ದೆ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಂಗಿಲ್ಲ. ಒತ್ತಡ ನಿರ್ವಹಿಸೋದನ್ನು ಕಲಿಬೇಕು. ಇವತ್ತೇ ರೆಡಿ ಆಗ್ರಿ. ಬಟ್ ಎಕ್ಸಾಮ್ ಮುಗಿತಕ ಮಾತ್ರ don't ever give up. Okay, give up ಮಾಡಬೇಡ್ರಿ. Put your 100% effort guys. Exam last question ಮುಗಿಯೋವರೆಗೂ ಇದೇನು PDOನ ಓದಿಲ್ಲ. ಆಮೇಲೆ ಇನ್ನೊಂದು ಕೆಲವೊಬ್ಬರು ಸ್ಟೂಡೆಂಟ್ಸ್ ಹೇಳೋದನ್ನು ಕೇಳಿದ್ರು, 150 ಪೋಸ್ಟ್ ಇದ್ದಾವೆ, ಏನಾಗುತ್ತೆ? ಗಾಯ್ಸ್, ನಿಮಗೆ ಬೇಕಾಗಿದ್ದು 1 ಪೋಸ್ಟ್. Try to understand. ಕೆಲವ್ರು ಹೇಳ್ಬೋದು, ಸರ್ ಇದೆಲ್ಲ ಮೋಟಿವೇಶನ್ ಚೆನ್ನಾಗಿರುತ್ತೆ, 150 ಪೋಸ್ಟ್ ಮಾತ್ರ ಇರೋದು ಅಂತ ನೀವು ಹೇಳ್ಬೋದು. But again my answer is, ನಿಮಗೆ ಬೇಕಾಗಿದ್ದು 1 post. Why you are worrying about 150 post? Why you are worrying about corruption and all those things? Don't think. ನಿಮಗೆ ಬೇಕಾಗಿದ್ದು 1 ಪೋಸ್ಟ್. ಇಷ್ಟೆಲ್ಲ ಪ್ರಯತ್ನ ಮಾಡಿ ಲಾಸ್ಟಿಗೆ ಬಂದು ಗಿವ್ ಅಪ್ ಮಾಡೋದನ್ನು ಯಾವುದೇ ಕಾರಣಕ್ಕೆ ಮಾಡಬೇಡ್ರಿ. ನೀವು ಈ ಎಕ್ಸಾಮಲ್ಲ ಯಾವ ಎಕ್ಸಾಮ್ ಬರೆದ್ರೂ ಪಾಸ್ ಆಗೋದು ಕಷ್ಟ ಗಿವ್ ಅಪ್ ಮಾಡಿದರೆ. ಓಕೆ, ಇನ್ನೊಬ್ಬರ ಜೊತೆ ನಿಮ್ಮನ್ನು ನೀವು ಕಂಪ್ಯಾರಿಸನ್ ಮಾಡ್ಕೋಬೇಡ್ರಿ. ಅವ್ರು ಹೆಂಗೆ ಓದ್ತಾರೋ, ನಾವು ಎಷ್ಟು ದಡ್ಡದಿನೋ, ಹಾಗೆ ಹಿಂಗೆ ಅವೆಲ್ಲ ಮಾಡಬೇಡ್ರಿ. The only difference is ಈ ಒತ್ತಡವನ್ನು ಯಾರು ಬೆಟರ್ ಮ್ಯಾನೇಜ್ ಮಾಡ್ತಾರೆ, ನಮ್ಗಿಂತನೂ 5-10 ಕ್ವಶನ್ನ ಕರೆಕ್ಟ್ ಮಾಡಿರ್ತಾರೆ. ಒತ್ತಡವನ್ನು ಯಾರು ಕಡಿಮೆ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲೋ ಸರಿಯಾಗಿ, ಅವ್ರು 5-10 ಕ್ವಶನ್ನ ಕಡಿಮೆ ರೈಟ್ ಮಾಡಿರ್ತಾರೆ. ಅಂದರೆ ಇಷ್ಟೇ ಡಿಫ್ರೆನ್ಸು ಪಾಸ್ ಆಗಲಿಕ್ಕೆ, ಫೇಲ್ ಆಗಲಿಕ್ಕೆ. ನೀವೇನು ಸಿಕ್ಕಾಪಟ್ಟೆ 100-100 ಮಾರ್ಕ್ಸಿಂದ ಹೊರಗುಳಿದಿರೋದಿಲ್ಲ. Many students message me like, sir I just lost in 2 marks, okay, 1.5 marks, 0.5 marks ಒಳಗೂ ಲಾಸ್ ಆದವರು ಕೂಡ ನನಗೆ ಹೇಳಿದ್ದಾರೆ. But try your best guys, give your best, don't give up. Okay, last ಮಿನಿಟ್ವರೆಗೂ ಒಟ್ಟ ಗಿವ್ ಅಪ್ ಮಾಡಬೇಡ್ರಿ. And always think that I can do it. Okay, ನಾನು ಮಾಡ್ಬೋದು ಅಂತ ನೀವು ತಿಳ್ಕೊಳ್ರಿ. ಆಮೇಲೆ ಯಾರ್ಯಾರೆಲ್ಲ ಫಸ್ಟ್ ಅಟೆಂಪ್ಟ್ ಬರೀತಿದ್ರು, ಇಲ್ಲಿವರೆಗೂ ಯಾವುದೂ ಎಕ್ಸಾಮ್ ಬರೀತಿಲ್ಲ, ಇದನ್ನೇ ಬರೀತಿದ್ದೀನಿ ಅಂತ ಇದ್ರು, don't take pressure. First ಆರಾಮಾಗಿ ಕೂತ್ಕೊಳ್ರಿ, ಎಕ್ಸಾಮಿನೇಷನ್ ಹಾಲ್ ಒಳಗೆ ಹೋಗಿ ಡೀಪ್ ಬ್ರೆತ್ ತಗೊಳ್ರಿ. ಈ ಎಕ್ಸಾಮು ಒಂದು ಎಕ್ಸಾಮು ನಿಮ್ಮ ಜೀವನನ ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ರಿ. Give your best, okay, give your best, but don't think that ಈ ಎಕ್ಸಾಮ್ ಪಾಸ್ ಆಗಲಿಲ್ಲ ಅಂದ್ರೆ ನಂಗೆ ಹಂಗಾಗುತ್ತೆ, ಹಿಂಗಾಗುತ್ತೆ, ಅದು ಆಗುತ್ತೆ, ಇದು ಆಗುತ್ತೆ. ಏನೂ ಆಗೋದಿಲ್ಲ. ಮತ್ತೆ ನೆಕ್ಸ್ಟ್ ದಿನ ಸೂರ್ಯ ಬರ್ತಾನೆ, ಅದು ಆದಮೇಲೆ ನೆಕ್ಸ್ಟ್ ದಿನ ಸಾಯಂಕಾಲನೂ ಆಗುತ್ತೆ, ಚಂದ್ರ ಬರ್ತಾನೆ, ಸೂರ್ಯ ಚಂದ್ರರು ಬರ್ತಾರೆ, ಬೆಳಿಗ್ಗೆ ಆಗುತ್ತೆ, ಸಾಯಂಕಾಲ ಆಗುತ್ತೆ, ರಾತ್ರಿ ಆಗುತ್ತೆ, ಎಲ್ಲ ಆಗುತ್ತೆ. Don't worry. Okay, ನೀವು ಎಕ್ಸಾಮ್ ಪಾಸ್ ಆಗಲಿಲ್ಲ ಅಂದ್ರೆ ಏನೂ ಆಗೋದಿಲ್ಲ. I agree that ಮನೆಯೊಳಗೆ ಪ್ರೆಷರ್ ಇದೆ, ಸೊಸೈಟಿ ಒಳಗೆ ಪ್ರೆಷರ್ ಇದೆ, ಯಾರಿಗೆಲ್ಲ ಹೇಳಿ. Even Narendra Modiji is also facing too much pressure guys. At that age managing a pressure is a biggest problem. Okay, so ನೀವೇನು ಮಾಡಿದ್ರು ಅನ್ನಂತಾರೆ, forget about society, but just focus what you know.
ಓಕೆ, ನಿಮಗೇನು ಗೊತ್ತಿದೆ ಅದ್ರ ಮೇಲೆ ಫೋಕಸ್ ಮಾಡಿರಿ. ಭಾಳ ಜನ ಡೀಪಾಗಿ ಓದೋದನ್ನು ಕಲೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವತ್ತೂ ನನ್ನ ವಿಡಿಯೋದೊಳಗೆ ಇದನ್ನೇ ಹೇಳಿರ್ತೀನಿ, ಬಟ್ ಇನ್ನೂ ಕೂಡ ಅದಕ್ಕೆ ಲಕ್ಷ್ಯ ಕೊಡ್ತಾ ಇಲ್ಲ ಬಹಳಷ್ಟು ಜನ. ನಿಮಗೆ ಯಾವಾಗ PDO exam ಮುಗಿದು ಬರುತ್ತೋ ಅವತ್ತು ಕೂಡ ಈ ಪಾಯಿಂಟ್ನ ರಿಮೈಂಡ್ ಮಾಡ್ತೀನಿ. ಮೊನ್ನೆ ಕಲ್ಯಾಣ ಕರ್ನಾಟಕ PDO ಎಕ್ಸಾಮ್ನೊಳಗೂ ಕೂಡ ನಾನು ಇದನ್ನು ರಿಮೈಂಡ್ ಮಾಡಿದ್ದೀನಿ. They are asking deep questions, but ನೀವು ಭಾಳ ಜನ ಒನ್ ವರ್ಡ್ ಕ್ವಶನ್ ಹಿಂದೆ ಬಿದ್ದಿದ್ದೀರಾ. That is a problem. Okay, ಈಗ ನಾಳೆ ಏನು ಎಕ್ಸಾಮ್ ಇದೆ ಅದಕ್ಕೆ ನೀವು ಹೆಂಗೆ ಹೋಗ್ಬೋದು, ಅದರೊಳಗೂ ಪರ್ಟಿಕ್ಯುಲರ್ಲಿ ಫಸ್ಟ್ ಟೈಮ್ ಎಕ್ಸಾಮ್ಗೆ ಯಾರು ಹೋಗ್ತಿದ್ದೀರಾ ನೋಡಿ. ನನಗೆ it's always give so much of motivation guys. ಅಂದರೆ ಬಹಳಷ್ಟು ನನಗೆ ಇದರಿಂದ ಪ್ರೇರಣೆ ಸಿಗುತ್ತೆ. ಸಚಿನ್ ತೆಂಡೂಲ್ಕರ್ ಅವರು ಹೇಳಿರುವಂಥ ಒಂದು ಮಾತು ಗೈಸ್, ಪ್ರತಿದಿನವೂ ಕೆಲವು ನಿರೀಕ್ಷೆಗಳೊಂದಿಗೆ ಪ್ರಾರಂಭ ಆಗಬೇಕು. ನೀವು ಕೂಡ ಕೆಲವೊಂದು ನಿರೀಕ್ಷೆಗಳನ್ನು ಇಟ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡಿದ್ದೀರಾ. ಆದರೆ ಇದನ್ನು ತಿಳ್ಕೊಳ್ಳಿ, ದಯವಿಟ್ಟು ಗಮನ ಇಟ್ಟು ಕೇಳಿ. ನಿಮ್ಮ ಎಲ್ಲ ನಿರೀಕ್ಷೆಗಳು ಕೂಡ ಹುಸಿ ಆಗ್ತವೆ ಅಂತ ಇಲ್ಲ, ಎಲ್ಲನೂ ನೀವು ಮಾಡಿರೋದು ಸಕ್ಸಸ್ಫುಲ್ ಆಗುತ್ತೆ ಅಂತ ಅಲ್ಲ. ಮತ್ತು ಅದು ಕೆಲವು ಅನುಭವಗಳೊಂದಿಗೆ ಕೊನೆಗೊಳ್ಳಬೇಕು ಅಂತ ಹೇಳ್ತಾರೆ. ಪ್ರತಿದಿನಾನು ಎಕ್ಸ್ಪೆಕ್ಟೇಷನಿಂದ ನಾವು ಡೇನ ಶುರು ಮಾಡಬೇಕು, ಆದರೆ ದಿನ ಮುಗಿಬೇಕಾದ್ರೆ ಕೆಲವು ಅನುಭವಗಳಿಂದ ನಾವು ಆ ದಿನವನ್ನು ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು. Yes, such a great thought guys. Okay, ಅದರೊಳಗೆ ಬ್ಯಾಡ್ ಅನುಭವನೂ ಇರ್ಬೋದು, ಗುಡ್ ಅನುಭವನೂ ಇರ್ಬೋದು, ವರ್ಸ್ಟ್ ಅನುಭವನೂ ಇರ್ಬೋದು. ಬಟ್ ಅನುಭವಗಳಿಂದನೇ ನಾವು ಜೀವನದೊಳಗೆ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಯಾರು ಫಸ್ಟ್ ಟೈಮ್ ಎಕ್ಸಾಮ್ ಬರಿತಿದ್ರೋ ನಿಮಗೆ ನನ್ನ ಪ್ರಕಾರ ನೀವು ಕ್ವಶನ್ ಹೆಂಗೆ ಬರ್ತಿದ್ದಾವೆ, ಈ ಕ್ವಶನ್ಸ್ಗಳನ್ನು ಆನ್ಸರ್ ಮಾಡಲಿಕ್ಕೆ ನಾನು ಯಾವ ಕ್ಲಾಸ್ನ ನೋಡಿದರೆ ಪಾಸ್ ಆಗ್ತೀನಿ, ಅಥವಾ ಯಾವ ಥರ ನೆಕ್ಸ್ಟ್ ಟೈಮಿಂದ ಓದಿದರೆ ಪಾಸ್ ಆಗ್ತೀನಿ, ಆ್ಯಂಡ್ ಯಾವ ಥರ ಪುಸ್ತಕಗಳನ್ನು ನಾನು ಓದಿದರೆ ಪಾಸ್ ಆಗ್ತೀನಿ, ಇವಿಷ್ಟೆಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಕ್ಬಿಟ್ರೆ, ಓಕೆ, ಇಷ್ಟು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಬಂದರೆ I feel well begun is half done. ಅಂದರೆ ನಿಮ್ಮ ಪ್ರಾರಂಭ ಸರಿಯಾಗಿದ್ದರೆ ಅರ್ಧ ಕೆಲಸ ಮುಗ್ದಂಗೆ ಅಂತ ಏನಿದೆಯೋ that is the truth. ಇಲ್ಲಿವರೆಗೂ ಯಾವುದೋ ಡಿಗ್ರಿ ಮಾಡಿ ಎಲ್ಲೋ ಟೈಮ್ ಪಾಸ್ ಮಾಡಿ ಹಿಂದಿನ ದಿನ ಎಕ್ಸಾಮ್ ಹಿಂದಿನ ದಿನ ಎಲ್ಲ ನೋಟ್ಸ್ ತಂದು ಎಕ್ಸಾಮ್ ಬರೆದು ಹಾಗೆಲ್ಲ ಕಳೆದಿರ್ತೀರಿ. ಇಲ್ಲಿ ಬಂದು ಒಮ್ಮೆಗ್ಲೆ history, polity, economy, geography, current affairs, ಆ ಮೆಂಟಲ್ ಎಬಿಲಿಟಿ ಇವುಗಳನ್ನೆಲ್ಲ ಒಂದೇ ಸಾರ್ತಿಗೆ ಹೊಸ ಹೊಸ ಫೀಲ್ಡಲ್ಲಿ ಹೊಸ ಹೊಸ ಥಿಂಗ್ನ ಕಲಿಯೋದು ಅಷ್ಟು ಈಸಿ ಅಲ್ಲ. It will take time. Please have patience. Okay, ಯಾವುದೇ ಕಾರಣಕ್ಕೂ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನು ಫಸ್ಟ್ಗೆ ಸಾಲ್ವ್ ಮಾಡಬೇಡ್ರಿ, ದಯವಿಟ್ಟು ಅರ್ಥ ಮಾಡ್ಕೊಡ್ರಿ. ಮೆಂಟಲ್ ಎಬಿಲಿಟಿನ ಲಾಸ್ಟ್ಗೆ ಸಾಲ್ವ್ ಮಾಡ್ರಿ. ಮೆಂಟಲ್ ಎಬಿಲಿಟಿ ಹಿಂದೆ ಬಿದ್ದು ನಿಮ್ಮ ಈಗೋನ ತೋರಿಸಿ not practice it practice, ನೀವು ಮೆಂಟಲ್ ಎಬಿಲಿಟಿ ಒಳಗೆ ಯಾರೂ ಸ್ಟ್ರಾಂಗ್ ಇಲ್ಲ. ನಿಮಗೆ ಶಾರ್ಟ್ಕಟ್ಸ್ ಗೊತ್ತಿದ್ರೆ ನೀವು ಮೆಂಟಲ್ ಎಬಿಲಿಟಿ ಒಳಗೆ ಸ್ಟ್ರಾಂಗ್ ಇದ್ದಂಗೆ ಅಲ್ಲ.
ಓಕೆ, ಮೆಂಟಲ್ ಎಬಿಲಿಟಿ ನಿಮ್ಗೆ ಚೆನ್ನಾಗಿತ್ತು ಅಥವಾ ಮೆಂಟಲ್ ಎಬಿಲಿಟಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ರಿ, ನೀವು ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಆಲ್ರೆಡಿ ಯಾವಾಗೋ ಸಕ್ಸಸ್ ಆಗ್ತಿದ್ರಿ. ಈಗೂ ಕೂಡ ಹೇಳ್ತಾ ಇದ್ದೀನಿ, ಮೆಂಟಲ್ ಎಬಿಲಿಟಿ ನಂದು ಭಾಳ ಸ್ಟ್ರಾಂಗ್ ಇದೆ ಅಂತ ತಿಳ್ಕೊಬೇಡ್ರಿ. I agree, S, ನನಗೆ ಕಾನ್ಫಿಡೆನ್ಸ್ ಇದೆ ಸರ್, ಮಾಡ್ತೀನಿ ಅನ್ನೋದು ಓಕೆ, ಬಟ್ ನಾನು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದೀನಿ, ಇವೆಲ್ಲ ನಡೆಯೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ಸ್ಟ್ರಾಂಗ್ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ, because the nature of the questions are like that. So ಲಾಸ್ಟಿಗೆ ಸಾಲ್ವ್ ಮಾಡಿ, ಬಿಟ್ಟು ಬರಬೇಡ್ರಿ, ಲಾಸ್ಟಿಗೆ ಸಾಲ್ವ್ ಮಾಡಿರಿ. ಆ್ಯಂಡ್ ಶಾರ್ಟ್ಕಟ್ಸಿಂದ, ಓನ್ಲಿ ಶಾರ್ಟ್ಕಟ್ಸಿಂದ ಮೆಂಟಲ್ ಎಬಿಲಿಟಿನ ನೋಡಬೇಡ್ರಿ. ಎಲ್ಲ ಕ್ವಶನ್ಗೂ ಶಾರ್ಟ್ಕಟ್ಸ್ ವರ್ಕ್ ಆಗೋದಿಲ್ಲ. ಈ ಮೆಸೇಜ್ಗಳನ್ನು ನಾನು ನಿಮಗೆ ನೀಡಬೇಕಾಗಿತ್ತು friends. Okay, and assertion and reasoning ಕ್ವಶನ್ಗಳ ಬಗ್ಗೆ ಭಾಳ ಕೇಳಿರಿ ಭಾಳ ಜನ. Yes, I next my video will be regarding that only. Okay, so ಇದನ್ನು ನೆನಪಿಟ್ಕೊಳ್ರಿ. ಈವನ್ ನಾನು ಕೂಡ ಇದರಿಂದನೇ ಕಲ್ತಿದ್ದು ಗೈಸ್. ಪ್ರತಿದಿನವೂ ಕೂಡ ಕೆಲವು ನಿರೀಕ್ಷೆಗಳೊಂದಿಗೆ ಪ್ರಾರಂಭಿಸಬೇಕು ಮತ್ತು ಕೆಲವು ಅನುಭವಗಳೊಂದಿಗೆ ಅದನ್ನು ಕೊನೆಗೊಳಿಸ್ಬೇಕು. ಮೇಕ್ ಶೂರ್ that ನೀವು ಜೀವಂತವಾಗಿದ್ದೀರಾ. ಇದು ಆಗ್ತಾ ಇದೆ ಅಂದರೆ ನೀವು ಜೀವಂತವಾಗಿದ್ದೀರಾ ಅಂತಾನೆ ಅರ್ಥ. ಅಂದರೆ ನೀವು ಆ ಪ್ರೊಸೆಸ್ ಒಳಗೆ ಇದ್ದೀರಾ, ಕಲಿತಾ ಇದ್ದೀರಾ, ಆ್ಯಂಡ್ ನಾಳೆ ಏನು ಮಾಡಬೇಕು ಅಂತ ಟಾರ್ಗೆಟ್ ಹಾಕ್ತಿದ್ದೀರಾ. ಈ things, small small things matters guys. That's why Sachin Tendulkar is Sachin Tendulkar. Okay, so let's learn from such people. ನಾನು ಆಗಿರ್ಬೋದು, ನೀವು ಆಗಿರ್ಬೋದು, ಇವರಿಂದ ಕಲಿಯೋಣ, ಇವರಿಂದ ಪ್ರೇರಿತರಾಗೋಣ, ಆ್ಯಂಡ್ ನಾವು ಕೂಡ ಜೀವನದೊಳಗೆ ಏನಾದರೂ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗೋ ಹಾಗೆ ಮಾಡೋಣ ಫ್ರೆಂಡ್ಸ್. ಕೆಲವೊಂದಿಷ್ಟು ಜನರ ಒಪಿನಿಯನ್ ಏನಂದರೆ, ಸರ್ ಮೋಟಿವೇಶನ್ ಇಂದ ನಾವೆಲ್ಲ ಉದ್ಧಾರ ಆಗೋದಿಲ್ಲ. ಮೋಟಿವೇಶನ್ ನೀವು ಉದ್ಧಾರ ಆಗ್ಲಿಕ್ಕಲ್ಲ, ಆ ಒಂದು ಸಮಯ ಮತ್ತು ಆ ಒಂದು ಸಂದರ್ಭ ನನಗೆ ಏನೂ ಮಾಡಬಾರ್ದು ಅನ್ನಿಸ್ತಾ ಇದೆ, ನನಗೆ ಒಂಥರ ಆಗ್ತಾ ಇದೆ ಅಂದಾಗ ನೀವು ಕೇಳಿದಾಗ ನಿಮಗೆ ಸಮಾಧಾನ ಆದರೆ ಅದುವೇ ಮೋಟಿವೇಶನ್, ಅದುವೇ ಜೀವನದ ದೊಡ್ಡ ಒಂದು ಅನುಭವ, ಅದುವೇ ಜೀವನದ ಒಂದು ದೊಡ್ಡ ಸಾಧನೆ ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ಲೈಫ್ ಒಳಗೆ ಯಾರನ್ನೋ ಖುಷಿ ಪಡಿಸೋದು, ನಗಿಸೋದು, ಮತ್ತು ಏನೂ ಆಗೋದಿಲ್ಲ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂದಾಗ ಯಾರನ್ನೋ ಮೋಟಿವೇಟ್ ಮಾಡೋದು, these are the two jobs very tough guys. ಜಗತ್ತಿನೊಳಗೆ ಇವು ತುಂಬ ತುಂಬ ಟಫ್ ಇದ್ದಾವೆ. But if somebody is doing, I definitely say great to them. Okay, ಯಾರಾದರೂ ಮಾಡ್ತಿದ್ರಿ ಅಂತದನ್ನು ಅವ್ರು ನಿಜವಾಗ್ಲೂ ಗ್ರೇಟ್ ವರ್ಕ್ ಮಾಡ್ತಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. So by this, take it easy. And ಇಷ್ಟು ವರ್ಷ ಓದಿದ್ದ ಎಕ್ಸ್ಪೀರಿಯನ್ಸ್ನ 2 ತಾಸೊಳಗೆ ಟ್ರೈ ಮಾಡಿ 150 ಪೋಸ್ಟ್ ಅದಾವಂತ ನೆಗ್ಲೆಕ್ಟ್ ಮಾಡೋಂಗಿಲ್ಲ. Don't give up.
ಓಕೆ, ಗಿವ್ ಅಪ್ ಮಾಡೋಂಗಿಲ್ಲ. ಸೊ ಇದು ಆದಮೇಲೂ ನಿಮ್ದು ಏನಾದರೂ ಸ್ಪೆಸಿಫಿಕ್ ಆಗಿ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ನಾಳೆ ಅಸರ್ಷನ್ ರೀಸನಿಂಗ್ದಂತೂ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದನ್ನು ಬಿಟ್ಟು ಮತ್ತೇನಾದರೂ ಬೇಕು ಅಂದರೆ definitely you can put a comment box ಒಳಗೆ ಹಾಕಿ ನಿಮ್ಮ ಮೆಸೇಜ್ನ, definitely I will address. Thank you so much for watching the video. Bye and take a deep breath always and have a proper food. So ಆರಾಮಾಗಿ, ಕೂಲಾಗಿ, ಕಾಮಾಗಿ ಇರೋಕ್ಕೆ ಪ್ರಯತ್ನ ಮಾಡಿ. ಆ್ಯಂಡ್ ನೀವು ಎಷ್ಟು ಕೂಲಾಗಿ ಕಾಮಾಗಿ ಇರ್ತೀರೋ ಅಷ್ಟು ಗೊತ್ತಿರುವಂಥ ಪ್ರಶ್ನೆಗಳನ್ನು ತಪ್ಪು ಹಾಕೋದನ್ನು ತಪ್ಪಿಸ್ಬೋದು. ನೀವು ಗೊತ್ತಿರುವಂಥ ಪ್ರಶ್ನೆಗಳನ್ನು ಯಾಕೆ ತಪ್ಪು ಹಾಕ್ತೀರಿ ಅಂತ ನಾನು ಇವತ್ತು ಹೇಳ್ತಿದ್ದಿಲ್ಲ, ಇವತ್ತು ಕೇಳಿ ಹೋಗ್ರಿ. ಎಕ್ಸಾಮ್ನೊಳಗೆ ಕೂಲಾಗಿ ಕಾಮಾಗಿ ಒಮ್ಮೆ ಬಿಟ್ಟು ಎರಡು ಬಿಟ್ಟು ಮೂರು ಸರ್ತಿ ಆ ಪ್ರಶ್ನೆನ ಓದಿ ಆನ್ಸರ್ ಮಾಡ್ರಿ, ಯಾಕೆ ತಪ್ಪಾಗುತ್ತೆ ನೋಡೋಣ. ಅದು ಆದಮೇಲೆ ಬರಬೇಕು, ಇದೇ ವಿಡಿಯೋ ಕೆಳಗಡೆ ನಿಮ್ಮ ಕಮೆಂಟ್ನ ಬರಿಬೇಕು. Because ನಾನು ಈ ವಿಡಿಯೋನ ಕೆಲವೊಂದಿಷ್ಟು ನಿರೀಕ್ಷೆಗಳೊಂದಿಗೆ ಮಾಡಿದ್ದೇನೆ. ಆ್ಯಂಡ್ ಇದರಿಂದ ನನಗೆ ಅನುಭವ ಆಗಬೇಕು. ಅನುಭವ ಏನು, ನಿಮಗೆ ಇದು ಉಪಯೋಗ ಆಗಬೇಕು. ನಿಮಗೆ ಉಪಯೋಗ ಆಗಿದೆ ಅಂತ ನೀವು ಎಕ್ಸಾಮ್ ಮುಗಿಸಿ ಬಂದ ಮೇಲೆ ಬರಿಬೇಕು. ಇಲ್ಲ ನಾನು ಈ ಥರದ ವಿಡಿಯೋನೇ ಮಾಡೋಂಗಿಲ್ಲ. Okay, I want change guys. ನಿಮ್ಮೊಳಗೆ ಬದಲಾವಣೆ ತರಬೇಕು ಅನ್ನೋದೇ ನನ್ನ ಉದ್ದೇಶ. ಓಕೆ, ಸೊ ಚೇಂಜ್ ಆಗ್ಲಿಕ್ಕೆ ರೆಡಿ ಇದ್ದೀರಾ? Then take the challenge. Okay, so ಮಾಡಿರುವಂಥ ಮಿಸ್ಟೇಕ್ನ ಮರಳಿ ಮಾಡೋಂಗಿಲ್ಲ. ಭಾಳ ಜನ ಕೇಳಿದ್ರಲ್ವಾ ಸರ್, ಗೊತ್ತಿರುವಂಥ ಪ್ರಶ್ನೆನ ನಾನು ತಪ್ಪು ಮಾಡಿ ಬರ್ತೀನಿ, ಅದಕ್ಕೇನಾದರೂ ಸೊಲ್ಯೂಷನ್ ಹೇಳಿ, ಏನು ಮಾಡಬೇಕು ಅಂತ. The solution today I am telling you, don't take pressure, don't be over confident in examination hall. ವಿಚಾರ ಮಾಡ್ರಿ, ಒಮ್ಮೆ ಬಿಟ್ಟು ಎರಡು ಬಿಟ್ಟು ಮೂರು ಸರ್ತಿ ಪ್ರಶ್ನೆನ ಓದ್ರಿ, then put the answer. Okay, ಎಲ್ಲ ಆಪ್ಷನ್ ಚೆಕ್ ಮಾಡದೆ ಆನ್ಸರ್ ಹಾಕಂಗಿಲ್ಲ, ಯಾವುದೇ ಕ್ವಶನ್ಗೂ ಆನ್ಸರ್ ಮಾಡಂಗಿಲ್ಲ. Keep these things strongly in your mind. Go with cool and calm mindset guys. Nothing will happen. ನೀವು ಫೇಲ್ ಆದರೆ ಜಗತ್ತು ಮುಳುಗೋದಿಲ್ಲ, ಜಗತ್ತು ಮುಳುಗೋದಿಲ್ಲ ಅಂದರೆ ನಿಮಗೂ ಕೂಡ ಏನೂ ಆಗೋದಿಲ್ಲ. But the thing is, please try to do this. Even ನಾನು ಎಷ್ಟೋ ಸರ್ತಿ ಈ ಮಿಸ್ಟೇಕ್ನ ಮಾಡಿದ್ದೀನಿ, ಬಟ್ ನಾವು ಡೆಫಿನೆಟ್ಲಿ ಅದೇ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಆ ಥರ ಮಾಡಿದರೆ ನಿಮಗೆ ಉಪಯೋಗ ಆಗುತ್ತೆ friends. Don't take pressure. Pressure ತೊಗೊಂಡ್ರೆ ಗೊತ್ತಿರುವಂಥ ಪ್ರಶ್ನೆನ ತಪ್ಪು ಮಾಡ್ತೀರಿ. Okay, so all the best for those who are writing Kannada exam and read well guys, and ಕೂಲಾಗಿ ಕಾಮಾಗಿ ನಿಮ್ಮ ಎಕ್ಸಾಮ್ನ ಬರೆಯೋದನ್ನು ನಾವೆಲ್ಲರೂ ಕಲಿಬೇಕು. Okay, bye, take care.